ಹಾಯ್ ಸ್ನೇಹಿತರೆ, ಎಲ್ಲರಿಗೂ Krushi Vaani ಚಾನೆಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಪ್ರತಿನಿತ್ಯದ ತರಕಾರಿ ಬೆಲೆಯನ್ನು ಹೇಳುತ್ತೇವೆ. ನಿಮ್ಗೆ ನಮ್ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ದಿನ ಟೊಮೆಟೊ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ. ಚಿಕ್ಕಮಗಳೂರು ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1315 ರೂಪಾಯಿಯಿಂದ 1515 ರೂಪಾಯಿ. ಶಿವಮೊಗ್ಗ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 400 ರೂಪಾಯಿಯಿಂದ 1200 ರೂಪಾಯಿ. ರಾಮನಗರ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಯಿಂದ 1600 ರೂಪಾಯಿ. ಮಾಲೂರು ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 700 ರೂಪಾಯಿಯಿಂದ 1100 ರೂಪಾಯಿ. ಉಡುಪಿ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 2400 ರೂಪಾಯಿಯಿಂದ 2500 ರೂಪಾಯಿ. ರಾಣೆಬೆನ್ನೂರು ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 900 ರೂಪಾಯಿಯಿಂದ 1200 ರೂಪಾಯಿ. ಬಂಗಾರಪೇಟೆ ಟೊಮೊಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 600 ರೂಪಾಯಿಯಿಂದ 1050 ರೂಪಾಯಿ. ಈ ದಿನದ ಈರುಳ್ಳಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ. ಚಿಕ್ಕಮಗಳೂರು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1805 ರೂಪಾಯಿಯಿಂದ 2005 ರೂಪಾಯಿ. ಬಂಗಾರಪೇಟೆ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 800 ರೂಪಾಯಿಯಿಂದ 2000 ರೂಪಾಯಿ. ವಿಜಯಪುರ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 100 ರೂಪಾಯಿಯಿಂದ 1200 ರೂಪಾಯಿ. ಶಿವಮೊಗ್ಗ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1500 ರೂಪಾಯಿಯಿಂದ 2500 ರೂಪಾಯಿ. ರಾಣೆಬೆನ್ನೂರು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 800 ರೂಪಾಯಿಯಿಂದ 1900 ರೂಪಾಯಿ. ಹುಬ್ಬಳ್ಳಿ ಪೂನಾ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1400 ರೂಪಾಯಿಯಿಂದ 1600 ರೂಪಾಯಿ. ಹುಬ್ಬಳ್ಳಿ ಲೋಕಲ್ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 300 ರೂಪಾಯಿಯಿಂದ 1500 ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.